ಅಪ್ಪ ಸತ್ತ ವಿಷಯ ತಿಳಿಯದೆ ಪುಟ್ಟ ಮಗಳು ಖಿನ್ನತೆಗೆ ಜಾರಿದಾಗ ತಾಯಿ ತಗೊಂಡ ನಿರ್ಧಾರ ಏನು? ಸುಧೀರ್ ಏರ್ಫೋರ್ಸ್ನಲ್ಲಿ ಪೈಲಟ್ ಆಗಿದ್ದ. ಅವನು ವಿಮಾನ ಅಪಘಾತದಲ್ಲಿ ತೀರ್ಕೊಂಡಿದ್ದ. ಅವನಿಗೆ ಹೆಂಡತಿ ಶಾಂತ ಮತ್ತು ನಾಲ್ಕು ವರ್ಷದ ಮಗಳು ಸ್ವಾತಿ ಇದ್ಲು. ಸುಟ್ಟು ಕರಕಲಾಗಿದ್ದ ಸುಧೀರ್ ಶವವನ್ನು ಮನೆಗೆ ತಂದಾಗ ಸ್ವಾತಿಯನ್ನು ಪಕ್ಕದ ಮನೆಗೆ ಕರೆದುಕೊಂಡು ಹೋಗಿದ್ರು. ಅವಳಿಗೆ ತಂದೆಯ ಶವವನ್ನು ನೋಡಲು ಬಿಟ್ಟಿರಲಿಲ್ಲ. ತನ್ನ ತಂದೆ ಸತ್ತು ಹೋಗಿದ್ದಾರೆ, ಅವರಿನ್ನು ವಾಪಸ್ ಬರುವುದಿಲ್ಲ ಎಂದು ಅವಳಿಗೆ ತಿಳಿಯಲೇ ಇಲ್ಲ. ಸುಧೀರ್ ಕೆಲಸಕ್ಕೆ ಹೊರಟ್ರೆ ಮನೆಗೆ ಬರಲು ಬಹಳ ದಿನ ಹಿಡಿತಾಯಿತು. ಅವನು ಮನೆಗೆ ಬರುವಾಗ ಮಗಳಿಗೆ ಬಹಳಷ್ಟು ಆಟದ ಸಾಮಾನುಗಳನ್ನು ತರ್ತಾ ಇದ್ದ. ಬಹಳಷ್ಟು ಊರುಗಳಿಗೆ ಅವಳನ್ನು ಕರೆದುಕೊಂಡು ಹೋಗ್ತಾ ಇದ್ದ ಮತ್ತು ಚಂಪಕ ಮಾಸಿಕದಿಂದ ಅನೇಕ ಕಥೆಗಳನ್ನು ಹೇಳ್ತಾ ಇದ್ದ. ಆ ಕಥೆಗಳನ್ನು ಕೇಳಲು ಸ್ವಾತಿಗೆ ಬಹಳ ಇಷ್ಟ ಆಗ್ತಾ ಇತ್ತು. ಅಪ್ಪ ಬಹಳ ದಿನ ಮನೆಗೆ ಬರದಿದ್ದಾಗ ಸ್ವಾತಿ ಅಮ್ಮನನ್ನು ಕೇಳಿದ್ಲು, ಅಮ್ಮ, ಅಪ್ಪ ಯಾಕೆ ಮನೆಗೆ ಬರ್ತಾ ಇಲ್ಲ, ಯಾವಾಗ ಬರ್ತಾರೆ? ಆಗೆಲ್ಲ ಶಾಂತ, ಬರ್ತಾರಮ್ಮ, ನಿಮ್ಮ ಅಪ್ಪನಿಗೆ ರಜೆ ಸಿಕ್ಕಿಲ್ಲ, ಅವರ ಹೊಸ ಆಫೀಸರ್ ಬಹಳ ಸ್ಟ್ರಿಕ್ಟ್ ಅಂತೆ, ಅದಕ್ಕೆ ಅಪ್ಪನಿಗೆ ರಜೆ ಕೊಡ್ತಿಲ್ಲ ಎಂತ ಇದ್ಲು. ಸ್ವಾತಿಗೆ ಬಾಸ್ ಮೇಲೆ ವಿಪರೀತ ಕೋಪ ಉಕ್ಕುತ್ತಿತ್ತು. ಅಮ್ಮ, ಅಪ್ಪನ ಬಾಸ್ ಕೆಟ್ಟವರು, ಅವರು ಸಿಕ್ಕರೆ ಚೆನ್ನಾಗಿ ಹೊಡಿತೀನಿ ಅಂತ ಇದ್ಲು. ಶಾಂತ ಮಿಲಿಟರಿ ಕ್ಯಾಂಪಸ್ನಲ್ಲಿದ್ದ ಏರ್ಫೋರ್ಸ್ ಸ್ಕೂಲ್ನಲ್ಲಿ ಟೀಚರ್ ಆಗಿದ್ಲು. ಗಂಡ ಸತ್ ನಂತರ ತಮ್ಮ ಬಳಿಯೇ ಬಂದಿರಲು ಅವಳ ಅಪ್ಪ ಅಮ್ಮ ಎಷ್ಟೇ ಕೇಳ್ಕೊಂಡಿದ್ರೂ ಒಪ್ಪದೆ ಮಗಳೊಡನೆ ಕ್ಯಾಂಪಸ್ನಲ್ಲಿ ವಾಸಿಸ್ತಾ ಇದ್ಲು. ಶಾಂತ ಮರು ಮದುವೆಯಾಗಲಿ ಎಂದು ಅಪ್ಪ ಅಮ್ಮ ಬಯಸಿದ್ದರು. ಅದರ ಬಗ್ಗೆ ಕೇಳಿದ್ದಾಗೆಲ್ಲ ಸ್ವಾತಿ ಚಿಕ್ಕ ವಯಸ್ಸಿನಲ್ಲೇ ಅಪ್ಪನನ್ನು ಕಳೆದುಕೊಂಡ ನತದೃಷ್ಟೆ. ಅವಳು ತನ್ನ ತಾಯಿಯನ್ನು ಕಳೆದುಕೊಳ್ಳಲು ನಾನ್ ಬಿಡುವುದಿಲ್ಲ, ತಾಯಂದಿರು ಮರುಮದುವೆಯಾದಾಗ ಮಕ್ಕಳು ಹೇಗೆ ನಿರ್ಲಕ್ಷಿಸಲ್ಪಡುತ್ತಾರೆ ಎಂದು ನಾನು ನೋಡಿದ್ದೇನೆ ಅಂತ ಇದ್ಲು. ಒಂದು ಮಗುವನ್ನು ಒಬ್ಬರೇ ಬೆಳೆಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಅವರೇ ತಂದೆ ಹಾಗೂ ತಾಯಿಯ ಪಾತ್ರ ನಿಭಾಯಿಸಬೇಕು. ಶಾಂತಾಳ ಕಷ್ಟದ ಕೆಲಸವೆಂದರೆ ಸ್ವಾತಿ ಅಪ್ಪನ ಬಗ್ಗೆ ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸುವುದಾಗಿತ್ತು. ಅಪ್ಪ ಯಾವಾಗ ಮನೆಗೆ ಬರುತ್ತಾರೆಂದು ಸ್ವಾತಿ ದಿನ ಅಮ್ಮನನ್ನು ಕೇಳ್ತಾ ಇದ್ಲು. ಶಾಂತ ದಿನ ಅದೇ ಸುಳ್ಳನ್ನು ಹೇಳ್ತಾ ಇದ್ಲು. ಅಪ್ಪ ಸತ್ತು ಹೋದರೆಂದು ಶಾಂತ ಇದುವರೆಗೂ ಮಗಳಿಗೆ ಹೇಳಿರಲಿಲ್ಲ. ಅಪ್ಪ ಇನ್ನೆಂದೂ ಮನೆಗೆ ಬರುವುದಿಲ್ಲವೆಂದು ಹೇಳುವುದಾದರೂ ಹೇಗೆ? ಈ ಸುಳ್ಳು ತನ್ನ ಮಗಳ ಬದುಕಿನಲ್ಲಿ ತೀವ್ರ ಸಮಸ್ಯೆ ಉಂಟು ಮಾಡುವುದೆಂದು ಶಾಂತಾಗೆ ತಿಳಿಯಲಿಲ್ಲ. ಸ್ವಾತಿ ತನ್ನ ಅಪ್ಪ ಇಂದು ಬರ್ತಾರೆ, ನಾಳೆ ಬರ್ತಾರೆ ಎಂದು ಕಾಯುತ್ತಾ ಅವರು ಬರದಿದ್ದಾಗ ಖಿನ್ನತೆಗೆ ಒಳಗಾದ್ಲು. ಅವಳು ಗೆಳತಿಯರೊಂದಿಗೆ ಆಡಲು ಕೂಡ ಹೋಗ್ತಾ ಇರಲಿಲ್ಲ. ಊಟವನ್ನು ಸರಿಯಾಗಿ ಮಾಡ್ತಾ ಇರಲಿಲ್ಲ. ಅವಳ ಆರೋಗ್ಯ ಹದಗೆಟ್ಟಿತು. ಫ್ಯಾಮಿಲಿ ಡಾಕ್ಟರ್ ಸ್ವಾತಿಯ ತಂದೆ ವಾಪಸ್ ಬರದಿದ್ರೆ ಸ್ವಾತಿಯ ಆರೋಗ್ಯ ಸುಧಾರಿಸುವುದಿಲ್ಲವೆಂದು ಹೇಳಿದರು. ಮಗಳ ಪರಿಸ್ಥಿತಿಗಾಗಿ ಶಾಂತ ತನ್ನನ್ನೇ ಹಳಿದುಕೊಳ್ಳತೊಡಗಿದ್ಲು. ಶಾಂತಾಗೆ ಒಂಟಿತನ ಕಾಡತೊಡಗಿದಾಗ ಸೋಲೋಮೇಟ್ ಅಂದರೆ ಸಿಂಗಲ್ ಪೇರೆಂಟ್ಸ್ಗೆ ಮೀಸಲಾಗಿದ್ದ ಸೋಷಿಯಲ್ ನೆಟ್ವರ್ಕಿಂಗ್ ಸೈಟ್ಗಳನ್ನು ನೋಡ್ತಾ ಇದ್ಲು. ಅವಳು ಕೆಲವು ಸಿಂಗಲ್ ಪೇರೆಂಟ್ಗಳನ್ನು ಫ್ರೆಂಡ್ ಮಾಡ್ಕೊಂಡಿದ್ಲು. ಅದರಲ್ಲೊಬ್ಬ ಇಂಡಿಯನ್ ಫ್ರೆಂಡ್ ರಘುನಾಥ್. ಅವನು ಯು ಎಸ್ ಎನ ಕ್ಯಾಲಿಫೋರ್ನಿಯಾದಲ್ಲಿ ತನ್ನ ಹತ್ತು ವರ್ಷದ ಮಗ ಶೇಖರ್ನೊಂದಿಗೆ ವಾಸವಾಗಿದ್ದ.
ಐದು ವರ್ಷಗಳ ಹಿಂದೆ ಅವನ ಹೆಂಡತಿ ಕ್ಯಾನ್ಸರ್ನಿಂದ ತೀರ್ಕೊಂಡಿದ್ಲು. ಶಾಂತಾಳಿಗೆ ಒಂಟಿತನ ಕಾಡತೊಡಗಿ ರಘುನಾಥ್ನೊಂದಿಗೆ ಆಗಾಗ ಆನ್ಲೈನ್ ಚಾಟ್ ಮಾಡ್ತಾ ಇದ್ಲು. ಸ್ವಾತಿ ಖಿನ್ನತೆಗೆ ಒಳಗಾಗಿದ್ದು ತನಗೆ ಬೇಸರ ತಂದಿದೆ. ಅವಳ ಅಪ್ಪ ವಾಪಸ್ ಬರ್ತಾರೆಂದು ನಿರಂತರವಾಗಿ ಸುಳ್ಳು ಹೇಳ್ತಾ ಇರುವುದು ತನ್ನಲ್ಲಿ ಅಪರಾಧಿ ಮನೋಭಾವ ಉಂಟು ಮಾಡುತ್ತಿದೆ ಎಂದು ರಘುನಾಥ್ಗೆ ತಿಳಿಸಿದ್ಲು. ನಾನೊಬ್ಬಳೇ ಸ್ವಾತಿಯನ್ನು ಪಾಲಿಸಿ ಪೋಷಿಸುವುದು ಎಷ್ಟು ಕಷ್ಟವೆಂದು ನಿಮಗೆ ತಿಳಿದಿದೆ. ಅವಳನ್ನು ಈ ಪರಿಸ್ಥಿತಿಯಲ್ಲಿ ಹೇಗೆ ನೋಡುವುದು? ಅವಳ ತಂದೆ ಬರದಿದ್ರೆ ಸ್ವಾತಿಯ ಆರೋಗ್ಯ ಇನ್ನಷ್ಟು ಹದಗೆಡುತ್ತದೆ ಎಂದು ಡಾಕ್ಟರ್ ಹೇಳ್ತಾರೆ. ನನಗೆ ಭಯವಾಗ್ತಿದೆ, ಏನು ಮಾಡಬೇಕೆಂದೇ ತಿಳಿತಾ ಇಲ್ಲ ಎಂದ್ಲು. ನಾನು ಸಿಂಗಲ್ ಪ್ಯಾರೆಂಟ್, ನನಗೆ ನಿಮ್ಮ ಭಾವನೆಗಳು ಅರ್ಥವಾಗುತ್ತವೆ, ಬೇಜಾರು ಮಾಡ್ಕೋಬೇಡಿ. ಅವಳನ್ನು ಸಹಜ ಸ್ಥಿತಿಗೆ ತರಲು ಏನಾದರೂ ಮಾಡಬೇಕು. ನಾನು ನಿಮಗೆ ಸಹಾಯ ಮಾಡಬಹುದೇ? ಹೇಗೆ? ಶಾಂತ ಕೇಳಿದ್ಲು. ಬರುವ ಕ್ರಿಸ್ಮಸ್ಗೆ ನಿನ್ನನ್ನು ನೋಡೋಕೆ ನಿಮ್ಮಪ್ಪ ಬರ್ತಾ ಇದ್ದಾರೆ ಅಂತ ಹೇಳಿ. ನಾನು ಬರುವ ತಿಂಗಳು ಇಂಡಿಯಾಗೆ ಬರ್ತಾ ಇದ್ದೀನಿ. ಅವಳ ಅಪ್ಪ ಅಂತ ಹೇಳಿ ಅವಳನ್ನು ಭೇಟಿಯಾಗ್ತೀನಿ. ಇನ್ನೊಂದು ಸುಳ್ಳು ಹೇಳಬೇಕಾ? ಒಂದು ಸುಳ್ಳು ಮುಚ್ಚೋಕೆ ಇನ್ನೆಷ್ಟು ಸುಳ್ಳುಗಳನ್ನು ಹೇಳಬೇಕು? ಶಾಂತ ಅಳತೊಡಗಿದ್ಲು. ಈಗ ಅವಳು ಸರಿ ಹೋಗುವುದು ಮುಖ್ಯ. ಬೇರೆ ಏನಾದರೂ ಐಡಿಯಾಗಳು ಇವೆಯಾ? ರಘು ಕೇಳಿದ್ರು. ಅವಳಪ್ಪ ಅವಳಿಗೆ ಚಂಪಕದ ಕತೆಗಳನ್ನು ಹೇಳ್ತಾ ಇದ್ರು. ನೀವು ಅದನ್ನು ಹೇಳೋಕೆ ಆಗುತ್ತಾ? ನಾನು ನನ್ನ ಮಗನಿಗೆ ಚಂಪಕದಿಂದ ಕತೆಗಳನ್ನು ಹೇಳ್ತಾ ಇರ್ತೀನಿ, ಅವಳಿಗೂ ಹೇಳಿದ್ರಾಯ್ತು. ರಘು ಹಳೆಯ ಚಂಪಕ ಪುಸ್ತಕಗಳನ್ನು ಮತ್ತೆ ತಿರುವಿ ಹಾಕಲಾರಂಭಿಸಿದ್ರು. ಒಂದಿನ ರಘು ಶಾಂತಾಗೆ ಫೋನ್ ಮಾಡಿ ಹೇಗಿದ್ದಾಳೆ ಸ್ವಾತಿ ಎಂದು ವಿಚಾರಿಸಿದ್ರು. ಅವಳ ಅಪ್ಪ ಮುಂದಿನ ತಿಂಗಳು ಬರುತ್ತಾರೆಂದು ತಿಳಿದ ಮೇಲೆ ಎಷ್ಟೋ ಸುಧಾರಿಸಿದ್ದಾಳೆ, ಈಗ ಊಟವನ್ನು ಮಾಡ್ತಾ ಇದ್ದಾಳೆ ಶಾಂತ ಹೇಳಿದ್ಲು. ಡಿಸೆಂಬರ್ ಇಪ್ಪತ್ನಾಲ್ಕರ ಸಂಜೆ ಶಾಂತ ಮನೆಯ ಡೋರ್ ಬೆಲ್ ರಿಂಗ್ ಆಯಿತು. ಸ್ವಾತಿ ಬಾಗಿಲು ತೆರೆಯಲು ಓಡಿದ್ಲು. ಅವಳ ಎದುರಿಗೆ ಎತ್ತರದ ನಿಲುವಿನ ಸಾಂತಾ ಕ್ಲಾಸ್ ನಿಂತಿದ್ದ. ಅವನು ಸ್ವಾತಿಯತ್ತ ಕೈಚಾಚಿ ಶೇಕ್ ಹ್ಯಾಂಡ್ ಮಾಡಿದ. ಸ್ವಾತಿ ಡಾರ್ಲಿಂಗ್, ಚೆನ್ನಾಗಿದ್ದೀಯಾ? ಮೇರಿ ಕ್ರಿಸ್ಮಸ್. ನಾನು ಒಳಗೆ ಬರಬಹುದೇ? ನಿನಗೊಂದು ಸ್ಪೆಷಲ್ ಗಿಫ್ಟ್ ತಂದಿದ್ದೀನಿ ಎಂದ. ನಂತರ ಒಳಗೆ ಬಂದ ಸಾಂತಾ ಕ್ಲಾಸ್, ಸ್ವಲ್ಪ ಹೊತ್ತು ಕಣ್ಮುಚ್ಕೋತೀಯಾ, ನಿನಗೊಂದು ಗಿಫ್ಟ್ ಇದೆ ಎಂದ. ಕೂಡಲೇ ಸ್ವಾತಿ ಕಣ್ಮುಚ್ಕೊಂಡ್ಲು. ರಘು ತನ್ನ ಸಾಂತಾ ಕ್ಲಾಸ್ ಬಟ್ಟೆ ಬಿಚ್ಚಿದ. ಅವನು ಎತ್ತರವಾಗಿ ಸುಂದರವಾಗಿ ಸ್ವಾತಿಯ ತಂದೆಯನ್ನೇ ಹೋಲ್ತಾ ಇದ್ದ. ಈಗ ಕಣ್ಬಿಡು, ನಿನ್ಮುಂದೆ ನಿನ್ನ ತಂದೆ ನಿಂತಿರುವುದನ್ನು ನೋಡು, ರಘು ಹೇಳಿದ. ಸ್ವಾತಿ ಕಣ್ಣು ಬಿಟ್ಟು ಎದುರಿಗಿದ್ದ ತಂದೆಯನ್ನು ನೋಡಿದ್ಲು. ಅವಳು ಎರಡು ವರ್ಷದ ಹಿಂದೆ ತನ್ನ ತಂದೆಯನ್ನು ನೋಡಿದ್ಲು. ಅವರ ಮುಖ ಸರಿಯಾಗಿ ನೆನಪಿರಲಿಲ್ಲ. ರಘು ಸ್ವಾತಿಯನ್ನು ಎತ್ಕೊಂಡು, ಸ್ವಾತಿ, ನಿನಗೆ ನನ್ನ ಮೇಲೆ ಬಹಳ ಕೋಪ ಅಲ್ವಾ ಎಂದು ಹೇಳಿದ. ಸ್ವಾತಿ, ಹೌದು, ನೀವ್ಯಾಕೆ ನನ್ನನ್ನು ನೋಡಲು ಮನೆಗೆ ಬರಲೇ ಇಲ್ಲ? ನನಗೆ ನಿಮ್ಮ ಮೇಲೆ ಬಹಳ ಕೋಪ ಇದೆ ಎಂದ್ಲು. ಸಾರಿ ಕಣಮ್ಮ, ನನಗೆ ಆಫೀಸ್ನಲ್ಲಿ ಲೀವ್ ಸಿಗಲಿಲ್ಲ. ನನ್ನ ಬಾಸ್ ಬಹಳ ಕೆಟ್ಟವರು, ಅವರು ಮನೆಗೆ ಬರೋಕ್ಕೆ ಅವಕಾಶ ಕೊಡಲಿಲ್ಲ.
ಸ್ವಾತಿ ರಘುನ ಕತ್ತಿನ ಸುತ್ತ ತನ್ನ ಪುಟ್ಟ ಕೈಗಳನ್ನು ಬಳಸಿ, ಪಪ್ಪ I love you, ನಾನು ನಿಮ್ಮನ್ನು ಬಹಳ ಮಿಸ್ ಮಾಡ್ಕೊಂಡಿದ್ದೆ ಎಂದ್ಲು. ನಾನು ನಿನ್ನನ್ನು ಬಹಳ ಮಿಸ್ ಮಾಡಿಕೊಂಡಿದ್ದೆ ಪುಟ್ಟಿ ಎಂದು ರಘು ಸ್ವಾತಿಗೆ Barbie set, magic set, jewellery set ಮತ್ತು ಬಹಳಷ್ಟು ಚಾಕ್ಲೇಟ್ಗಳನ್ನು ಕೊಟ್ಟ. ಸ್ವಾತಿಗೆ ಅವೆಲ್ಲವನ್ನು ಪಡೆದು ಬಹಳ ಖುಷಿಯಾಯಿತು. ಪಪ್ಪ, ಮತ್ತೆ ನೀವು ನನ್ನನ್ನು ಬಿಟ್ಟು ಹೋಗಲ್ಲ ತಾನೆ? ಸ್ವಾತಿ ಕೇಳಿದ್ಲು. ಈ ಕ್ರಿಸ್ಮಸ್ ರಜೆ ಪೂರ್ತಿ ನಿನ್ನ ಜೊತೆನೇ ಇರ್ತೀನಿ ಪುಟ್ಟಿ, ಆಮೇಲೆ ನಾನು ಕೆಲಸಕ್ಕೆ ವಾಪಸ್ ಹೋಗಬೇಕು, ಇಲ್ಲದಿದ್ದರೆ ನಿನ್ನ ಆಟದ ಸಾಮಾನುಗಳಿಗೆ ದುಡ್ಡು ಎಲ್ಲಿರುತ್ತೆ? ನನಗೆ ಆಟದ ಸಾಮಾನುಗಳು ಬೇಡ, ನೀವು ಬೇಕು ಸ್ವಾತಿ ಹೇಳಿದ್ಲು. ನನ್ನ ಬಳಿ ಇನ್ನೂ ಒಂದು ಮಗು ಇದೆ, ಯಾರದು? ಸ್ವಾತಿ ಕೇಳಿದ್ಲು. ನಿನ್ನ ಅಣ್ಣ ಶೇಖರ್, ಅವನು ಇಲ್ಲಿ ಬಂದು ನಮ್ಮ ಜೊತೆ ಇರಲಿ ಸ್ವಾತಿ ಹೇಳಿದ್ಲು. ರಘು ಸ್ವಾತಿಯನ್ನು ಹತ್ತಿರದಲ್ಲೇ ಇದ್ದ ಕೆಲವು ಜಾಗಗಳಿಗೆ ಕರೆದುಕೊಂಡು ಹೋದ. ದಾರಿಯಲ್ಲಿ ಚಂಪಕದ ಕತೆಗಳನ್ನು ಹೇಳ್ತಾ ಇದ್ದ. ಮರುದಿನ ರಘು ಶೇಖರ್ನನ್ನು ಸ್ವಾತಿಯ ಮನೆಗೆ ಕರೆತಂದ. ಶೇಖರ್ ಹಾಗೂ ಸ್ವಾತಿ ಬಹಳ ಬೇಗ ಹೊಂದ್ಕೊಂಡ್ರು. ಇಬ್ಬರಿಗೂ ಮನೆಯಲ್ಲಿ ಏಕಾಂಗಿಯಾಗಿದ್ದು ಬೇಸರ ಬಂದಿತ್ತು. ಇಬ್ಬರು ಇನ್ನೊಬ್ಬ ಪೇರೆಂಟ್ನ ಪ್ರೀತಿಯಿಂದ ವಂಚಿತರಾಗಿದ್ರು. ಮನೆಯಲ್ಲಿ ಬೇರೆ ಯಾವುದೇ ಮಕ್ಕಳಿರಲಿಲ್ಲ. ಶೇಖರ್ ಹೆಚ್ಚಿನ ಸಮಯವನ್ನು ಡೇ ಕೇರ್ ಸೆಂಟರ್ನಲ್ಲಿ ಅಥವಾ ಶಾಲೆಯಲ್ಲಿ ಕಳೀತಾ ಇದ್ದ. ಅವನು ಗೆಳೆಯರೊಂದಿಗೂ ಆಡ್ತಾ ಇರಲಿಲ್ಲ, ಸದಾ ಅಂತರ್ಮುಖಿಯಾಗಿದ್ದ. ಕಂಪ್ಯೂಟರ್ ಗೇಮ್ಸ್ ಆಡುತ್ತಾ ಟಿವಿ ನೋಡುತ್ತಾ ಸಮಯ ಕಳೀತಾ ಇದ್ದ. ಈಗ ಶೇಖರ್ ಸ್ವಾತಿಯೊಂದಿಗೆ ಆಟವಾಡುತ್ತಾ ಖುಷಿಯಾಗಿರುವುದನ್ನು ಕಂಡು ರಘುವಿಗೆ ಆಶ್ಚರ್ಯವಾಗಿತ್ತು. ತನ್ನ ಮಗಳು ಬಹಳ ಕಾಲದ ನಂತರ ಸಂತೋಷವಾಗಿರುವುದನ್ನು ಕಂಡು ಶಾಂತಾಗೂ ಬಹಳ ಖುಷಿಯಾಗಿತ್ತು. ಶಾಂತ ಶೇಖರ್ನ ತಲೆ ಸವರುತ್ತಾ, ಶೇಖರ್, ನಿನಗೆ ಇಂಡಿಯಾ ಇಷ್ಟಾನಾ ಎಂದು ಕೇಳಿದ್ಲು. ಬಹಳ ದಿನಗಳ ನಂತರ ಶೇಖರ್ಗೆ ತಾಯಿಯ ಸ್ಪರ್ಶ ಸಿಕ್ಕಂತಿತ್ತು. ಅಮೆರಿಕದಲ್ಲಿರುವ ನಮ್ಮ ಮನೆ ನನಗೆ ಇಷ್ಟ ಇಲ್ಲ, ಅಲ್ಲಿ ಒಬ್ಬನೇ ಇದ್ದು ಬೋರ್ ಆಗುತ್ತೆ ಅವನು ಹೇಳಿದ. ನೀನ್ ಬೇಕಾದ್ರೆ ದಿನ ಇಲ್ಲಿಗೆ ಬಂದು ಸ್ವಾತಿ ಜೊತೆ ಆಟ ಆಡ್ಬೋದು ಶಾಂತ ಹೇಳಿದ್ಲು. ಶಾಂತ ಶೇಖರ್ಗೆ ಇಷ್ಟವಾದ ಪೂರಿ, ಹಲ್ವಾ, ಪಾಯಸ ತಯಾರಿಸಿದ್ಲು. ಅದೆಲ್ಲ ಕಂಡು ಶೇಖರ್ ಆಶ್ಚರ್ಯದಿಂದ, ಆಂಟಿ, ಇವೆಲ್ಲ ನನಗೆ ಇಷ್ಟ ಅಂತ ನಿಮಗೆ ಹೇಗೆ ಗೊತ್ತಾಯಿತು ಎಂದ. ನಾನು ನಿಮ್ಮ ತಾಯಿ ತರಹ, ಮಗನಿಗೆ ಏನು ಇಷ್ಟ ಅಂತ ಎಲ್ಲ ತಾಯಂದಿರಿಗೂ ಗೊತ್ತು ಎಂದು ಶಾಂತ ಹೇಳಿದ್ಲು. ಶೇಖರ್ ದುಃಖಿತನಾಗಿ, ನಿಮ್ಮಂತಹ ತಾಯಿಯನ್ನು ಪಡೆದಿರುವುದು ಸ್ವಾತಿಯ ಸೌಭಾಗ್ಯ. ನೀವು ದಿನ ಅವಳಿಗೆ ಇಷ್ಟವಾದ ತಿಂಡಿಗಳನ್ನು ಮಾಡಿಕೊಡ್ತೀರಿ, ಆದರೆ ನನಗೆ ತಾಯಿ ಇಲ್ಲ ಎಂದ. ನಾನಿದ್ದೀನಲ್ಲ ಮಗು, ನಿನಗೇನಿಷ್ಟವೋ ಅದನ್ನು ಮಾಡಿಕೊಡ್ತೀನಿ ಶಾಂತ ಹೇಳಿದ್ಲು. ಶೇಖರ್ ಸ್ವಾತಿಯೊಂದಿಗೆ ಇಡೀ ದಿನ ಕಳೆದು ಸಂಜೆ ಹೊರಟ. ಶಾಂತ ರಘುಗೆ ಫೋನ್ ಮಾಡಿ, ಈ ಬಾರಿಯ ಕ್ರಿಸ್ಮಸ್ ನನ್ನ ಮಗಳಿಗೆ ಅತ್ಯುತ್ತಮವಾದ ಕ್ರಿಸ್ಮಸ್ ಆಗಿತ್ತು. ಸ್ವಾತಿಗೆ ತನ್ನ ಅಪ್ಪನನ್ನು ಪಡೆದು ಬಹಳ ಖುಷಿಯಾಗಿದೆ. ನಾನು ನಿಮಗೆ ತುಂಬ ಋಣಿಯಾಗಿದ್ದೇನೆ, ನಿಮಗೆ ಹೇಗೆ ಧನ್ಯವಾದ ಅರ್ಪಿಸಬೇಕೋ ತಿಳಿತಾ ಇಲ್ಲ ಎಂದು. ಶಾಂತ, ನಮ್ಮ ಮಕ್ಕಳು ಕಳೆದು ಹೋದ ಒಬ್ಬ ಪೇರೆಂಟನ್ನು ಪಡೆದು ಎಷ್ಟು ಖುಷಿಯಾಗಿದ್ರು ಅಂತ ನೋಡಿದ್ರಲ್ಲ. ನಮ್ಮ ಮಕ್ಕಳಿಗೆ ಅಪ್ಪ ಅಮ್ಮ ಇಬ್ಬರೂ ಬೇಕು. ಸಿಂಗಲ್ ಪೇರೆಂಟ್ನಿಂದ ಅವರು ಮಾನಸಿಕವಾಗಿ ಬೆಳವಣಿಗೆ ಆಗೋಲ್ಲ. ಸ್ವಾತಿಯಂತಹ ಮಗಳು ಇರಬೇಕಂತ ನಾನೂ ಕನಸು ಕಾಣ್ತಾ ಇದ್ದೆ. ನಾನಿಂದು ಅವಳ ಅಪ್ಪನಂತೆ ನಟಿಸಿದೆ. ಆಗ ನನಗೂ ಬಹಳ ಖುಷಿಯಾಗಿತ್ತು ರಘು ಹೇಳಿದ.
ಶೇಖರ್ನ ಹಾಗೆ ನನಗೂ ಒಬ್ಬ ಮಗ ಇರಬೇಕು ಅಂತ ಅನಿಸಿತ್ತು, ಶಾಂತ ಹೇಳಿದ್ಲು. ನಾವು ಶೇಖರ್ ಹಾಗೂ ಸ್ವಾತಿಯ ನಿಜವಾದ ಅಪ್ಪ ಅಮ್ಮ ಯಾಕಾಗಬಾರ್ದು? ಅವರ ಉಳಿದ ಜೀವನಕ್ಕಂತೂ ಅಪ್ಪ ಅಮ್ಮ ಸಿಕ್ಕಿದ ಹಾಗಿರುತ್ತೆ. ಎರಡನೇ ಮದುವೆ ಬಗ್ಗೆ ನನಗೆ ಗೊಂದಲಗಳಿದ್ದವು. ಆದ್ರೀಗ ಸ್ವಾತಿಗೆ ಅಪ್ಪ ಬೇಕಾಗಿರುವುದಂತ ಗೊತ್ತಾಯಿತು, ಶಾಂತ ಹೇಳಿದ್ಲು. ಹೊಸ ವರ್ಷ, ಹೊಸ ಭರವಸೆಗಳೊಂದಿಗೆ ಹೊಸ ಸಂತೋಷ ಮತ್ತು ಹೊಸ ಪ್ರೀತಿಗಳು ಶಾಂತ ಹಾಗೂ ರಘುರ ಬದುಕಲ್ಲಿ ತುಂಬಿಸಿತು. ಅವರು ಕೋರ್ಟ್ನಲ್ಲಿ ಮದುವೆಯಾಗಿ ಶೇಖರ್ ಹಾಗೂ ಸ್ವಾತಿಯ ನಿಜವಾದ ತಂದೆ ತಾಯಿಗಳಾದರು. ಹೊಸ ವರ್ಷದಲ್ಲಿ ಸ್ವಾತಿ ಮತ್ತು ಶೇಖರನ್ನು ಸಮಾನವಾಗಿ ನೋಡುತ್ತೇವೆ ಮತ್ತು ಯಾರಿಗೂ ತೊಂದರೆ ಉಂಟು ಮಾಡುವುದಿಲ್ಲ ಎಂದು ಶಾಂತ ಹಾಗೂ ರಘು ಸಂಕಲ್ಪ ಮಾಡಿದರು. ಆರು ತಿಂಗಳ ನಂತರ ಶಾಂತ ಮತ್ತು ಸ್ವಾತಿ ಕ್ಯಾಲಿಫೋರ್ನಿಯಾಗೆ ಹೊರಟರು. ಸ್ವಾತಿಯನ್ನು ಅಲ್ಲೇ ಒಂದು ಶಾಲೆಗೆ ಸೇರಿಸಲಾಯಿತು. ಶಾಂತ ಮಕ್ಕಳನ್ನು ನೋಡಿಕೊಳ್ಳಲು ಮನೆಯಲ್ಲೇ ಉಳಿದಳು. ಯಾಕಂದರೆ ಶೇಖರ್ ಹಾಗೂ ಸ್ವಾತಿಗೆ ಈ ಹಿಂದೆ ಸರಿಯಾದ ಆರೈಕೆ ಸಿಕ್ಕಿರಲಿಲ್ಲ. ಜೊತೆಗೆ ಇತರ ಮಕ್ಕಳಿಗೆ ಪಾಠ ಬೋಧಿಸುವ ಬದಲು ತನ್ನ ಮಕ್ಕಳಿಗೆ ಪಾಠ ಹೇಳಿಕೊಡುವ ಜವಾಬ್ದಾರಿ ಹೊತ್ಕೊಂಡ್ಳು. ಒಂದು ದಿನ ಮಕ್ಕಳ ನೋಟ್ಬುಕ್ ನೋಡ್ತಾ ಇರುವಾಗ ಶೇಖರ್ ಬರೆದಿದ್ದ ಒಂದು ಪ್ರಬಂಧ your most memorable day ಕಣ್ಣಿಗೆ ಬಿತ್ತು. ಅದರಲ್ಲಿ ಅವನು ಹೀಗೆ ಬರೆದಿದ್ದ: ನನ್ನ ಅತ್ಯಂತ ಸ್ಮರಣೀಯ ದಿನವೆಂದರೆ ನನ್ನ ಅಮ್ಮನನ್ನು ಮರಳಿ ಪಡೆದದ್ದು. ಅವರು ಈ ವಿಶ್ವದಲ್ಲೇ ಅತ್ಯಂತ ಪ್ರೀತಿ ಹಾಗೂ ಕಾಳಜಿ ತೋರಿಸುವ ಅಮ್ಮ. ನಾನವರನ್ನು ಬಹಳ ಪ್ರೀತಿಸುತ್ತೇನೆ. ಅವರು ನನಗೆ ಬಹಳ ಸ್ಫೂರ್ತಿ ತುಂಬಿದ್ದಾರೆ. ಅಂತಹ ಅಮ್ಮ ಎಲ್ಲರಿಗೂ ಸಿಗಲಿ ಎಂದು ಹಾರೈಸುತ್ತೇನೆ. ಇದನ್ನು ಓದುವಾಗ ಶಾಂತಾಳ ಕಣ್ಣಿನಿಂದ ನೀರು ಸುರಿತಾಯಿತು. ಇಂಗ್ಲಿಷ್ ಕ್ರಿಯೇಟಿವ್ ರೈಟಿಂಗ್ನಲ್ಲಿ ಸ್ವಾತಿ my best friend ಬಗ್ಗೆ ಐದು ವಾಕ್ಯ ಬರೆದಿದ್ಲು. ನನ್ನ ಬೆಸ್ಟ್ ಫ್ರೆಂಡ್ ನನ್ನ ತಂದೆ. ಅವರು ಯಾವಾಗಲೂ ನನ್ನ ಜೊತೆ ಆಡ್ತಾರೆ, ಒಳ್ಳೆಯ ಕತೆಗಳನ್ನು ಹೇಳ್ತಾರೆ, ಬಹಳಷ್ಟು ಕಡೆ ನನ್ನನ್ನು ಕರೆದುಕೊಂಡು ಹೋಗ್ತಾರೆ. ನಾನವರನ್ನು ಬಹಳ ಪ್ರೀತಿಸುತ್ತೇನೆ. ಶಾಂತಾಳ ಮನಸ್ಸು ಒಳ್ಳೆಯ ಕುಟುಂಬ ಪಡೆದಿದ್ದಕ್ಕೆ ಖುಷಿಯಿಂದ ಕುಣಿತಾಯಿತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.